ಅಧಿಕ ಬೆಲೆ ನಿಗದಿ, ಸೇವೆಗಳಲ್ಲಿನ ಕೊರತೆ, ಉತ್ಪನ್ನಗಳ ಗುಣಮಟ್ಟ, ದಾರಿತಪ್ಪಿಸುವ ಜಾಹೀರಾತುಗಳು ಅಥವಾ ಮಾರಾಟಗಾರ ವ್ಯಾಪಾರಿಯ ಅನ್ಯಾಯದ ಕುರಿತು ಗ್ರಾಹಕ ದೂರುಗಳನ್ನು ಪರಿಹರಿಸೋಕೆ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಹಕರ ತ್ಯಾಜ್ಯಗಳ ಪರಿಹಾರ ಆಯೋಗದ ಕಾಯಂ ಸಂಚಾರಿ ಪೀಠ ಪ್ರಾರಂಭಿಸಲಾಗುವುದು. ಈ ಭಾಗದ ಜನರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಹಾಗೂ ಕಾನೂನು ಮಾಪನಶಾಸ್ತ್ರ ಇಲಾಖೆಯ ಸಚಿವ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದರು.
ಭಾರತ ಸರ್ಕಾರ ಮಾಡ್ತದೆ. ಇದರ ಮೂಲ ಉದ್ದೇಶ ಸುರಕ್ಷತೆ ಹಕ್ಕು, ಆಯ್ಕೆ ಹಕ್ಕು, ಮಾಹಿತಿ ಹಕ್ಕು, ನಿವೇದನೆ ಮಾಡಿಕೊಳ್ಳುವ ಹಕ್ಕು ಮತ್ತು ಪರಿಹಾರ ಬಯಸುವ, ಪಡೆಯುವ ಮತ್ತು ಗ್ರಾಹಕರ ಶಿಕ್ಷಣ ಹಕ್ಕುಗಳನ್ನು ಸೇರಿಸಿಕೊಂಡು ಜಾರಿಗೆ ತರಲಾದ ಕಾನೂನು ಎಂಬುದೇ ಸರ್ವಮೆ. ಗ್ರಾಹಕರ ಒಂದು ಸಂರಕ್ಷಣಾ ಕಾಯ್ದೆ ಕೆಲವೊಂದು ನ್ಯೂನತೆ ಕೂಡಿದ್ದರಿಂದ ಗ್ರಾಹಕರ ಹೆಚ್ಚಿನ ಸುರಕ್ಷತೆ ಮಾಡಲಿಕ್ಕೆ ಆಗಲಿಲ್ಲ. ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಎರಡು ಸಾವಿರದ ಇಪ್ಪತ್ತರಂದು ಜಾರಿಯಾದ ಈ ಕಾಯ್ದೆ ಅನ್ವಯ ಕಾನೂನು ಮೂರು ಹಂತಗಳಲ್ಲಿ ಗ್ರಾಹಕರ ದೂರುಗಳನ್ನು ನಿವಾರಿಸುತ್ತದೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ವಿಶೇಷವಾಗಿ ಈ ಒಂದು ಡಿವಿಷನ್ ಮಟ್ಟದಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹೈಕೋರ್ಟಲ್ಲಿ ಯಾವ ರೀತಿ ಪೀಠಗಳನ್ನು ನಾವು ಮಾಡಿದ್ದೀವಿ ಗುಲ್ಬರ್ಗ, ಧಾರವಾಡ, ಅದೇ ರೀತಿ ಗುಲ್ಬರ್ಗ ಮತ್ತು ಬೆಳಗಾಮಲ್ಲಿ ಇವನ್ನು ಮಾಡೋದ್ರ ಮುಖಾಂತರ ಅಪಿಲೇಟ್ ಅಥಾರಿಟಿ ಇಲ್ಲಿ ಅಷ್ಟು ದೂರ ಬರೋದಕ್ಕೆ ಮೊದಲು ಇಲ್ಲೇ ಇವರು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳೋಕ್ಕೆ, ಇವರ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕೆ ಇದೊಂದು ಮುಖ್ಯವಾದಂಥ ಒಂದು ಗ್ರಾಹಕರ ಒಂದು ಹಿತರಕ್ಷಣೆಯನ್ನು ಕಾಪಾಡೋದಕ್ಕೆ ಇದನ್ನು ಮಾಡುವಂಥದ್ದು ಸರ್ಕಾರ ಮಾಡಿದೆ.
ಕಾನೂನು, ಸಂಸದೀಯ ವ್ಯವಹಾರಗಳು ಮತ್ತು ಶಾಸಕ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಅಗತ್ಯವಿರುವ ಕರ್ನಾಟಕ ರಾಜ್ಯ ಗ್ರಾಹಕರ ತ್ಯಾಜ್ಯಗಳ ಪರಿಹಾರ ಆಯೋಗದ ಕಾಯಂ ಸಂಚಾರಿ ಪೀಠ ಪ್ರಾರಂಭವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಿರಂತರ ಪ್ರಯತ್ನದಿಂದ ಇಂದು ಕಾಯಂ ಸಂಚಾರಿ ಪೀಠ ಉದ್ಘಾಟನೆಯಾಗ್ತಾ ಇದೆ. ಗ್ರಾಹಕರು ಆಯೋಗ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕು. ಗ್ರಾಹಕರ ಪ್ರಕರಣಗಳು ಬಹಳ ದಿನಗಳನ್ನ ತೆಗೆದುಕೊಳ್ತಾ ಇದೆ. ಶೀಘ್ರ ವಿಲೇವಾರಿಯಾಗುವ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಎಂದು ಸಲಹೆಯನ್ನ ನೀಡಿದರು.
ಬದಲಾವಣೆ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅವುಗಳನ್ನು ಸಹಿತ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀವಿ. ಅವುಗಳ ಪರಿಹಾರವನ್ನು ನಿಮ್ಗೆ ಅಗತ್ಯ ಇರತಕ್ಕಂತಹ ಸೌಲಭ್ಯವನ್ನು ನಾವು ಒದಗಿಸಿದರೆ ನೀವು ಪರಿಣಾಮಕಾರಿಯಾಗಿ ಈ ಒಂದು ಪರಿಹಾರ ಆಯೋಗ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯೊಳಗೆ ನಾನು ವಕೀಲ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ನೀವು ಯಾವಾಗ ಬರ್ತೀರಿ? ಮೊನ್ನೆ ಕ್ಯೂಟ್ ಸಣ್ಣವರು ನಾಳೆ ಕರ್ಕೊಂಬರ್ಬೇಡ್ರಿ, ಸ್ವಲ್ಪ ನೀವು ಸ್ಟಡಿ ಮಾಡಿರಿ. ನೀವು ಇಂಥ ಪ್ರೊವಿಷನ್ನೊಳಗೆ ಇದು ಅಮೆಂಡ್ಮೆಂಟ್ ಆಗಬೇಕು. ಬಂದು ನಮಗೊಂದು ಅರ್ಜಿ ಕೊಟ್ಟು ಬಂದುಬಿಟ್ರಿ ಅಂದ್ರೆ ನಾವು ನಿಮ್ಮ ಅರ್ಜಿ ಅಲ್ಲೇ ಇಡ್ತೀವಿ. ಇಷ್ಟು ಕಾನೂನಿನೊಳಗೆ ಬದಲಾವಣೆ ಆಗಬೇಕು, ಇದು ಹಿಂಗೆ ಆಗಬೇಕು.
ವಿಧಾನ ಪರಿಷತ್ ಸದಸ್ಯ ಹನುಮಂತ್ ನಿರಾಣಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷ ಸಂಜೀವ್ ಕುಲಕರ್ಣಿ, ಬೆಳಗಾವಿ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷ ಮಹಂತೇಶ್ ಸಿಗ್ಗಿ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Vinod Kolkar, K M M Kannada news, Belagavi.